gudibande ಪಟ್ಟಣದ ಹನ್ನೊಂದನೇ ವಾರ್ಡ್ನ ಅರಳೇಪೇಟೆಯಲ್ಲಿ ಶ್ರೀ ಮಹಾಗಣಪತಿ ದೇವಸ್ಥಾನ ನಿರ್ಮಾಣಗೊಂಡು ನಲವತ್ತೆಂಟು ದಿನಗಳು ಸಂಪೂರ್ಣಗೊಂಡಿದ್ದು, ಈ ಪ್ರಯುಕ್ತ ಮಂಡಲ ಪೂಜಾ ಕಾರ್ಯಕ್ರಮವು ಶ್ರದ್ಧಾಭಕ್ತಿಯಿಂದ ನೆರವೇರಿತು.
ಯತ್ಪುರುಷೇಣ ಹವಿಷಾ ದೇವಾ ಯಜ್ಞಮತನ್ವತ ವಸಂತೋ ಅಸ್ಯಾಪೀಠಾಖ್ಯಂ.
ವೇದಮೂರ್ತಿ ಬ್ರಹ್ಮಶ್ರೀ ಸನಾ ನಾಗೇಂದ್ರ ಹಾಗೂ ಶ್ರೀಶಸಿಂಹ ಭಟ್ ನೇತೃತ್ವದಲ್ಲಿ ಹೋಮ, ಹವನ, ಮಂಡಲ ಪೂಜೆಯೊಂದಿಗೆ ಕಾರ್ಯಕ್ರಮ ವಿಧಿವತ್ತಾಗಿ ನೆರವೇರಿತು.
ಯೋಗೇನ ಯಜಮಾನಸ್ಯ ಸರ್ವೇಷಾಂ ಭಕ್ತಮಹಾಜನಾನಾಂ ಕ್ಷೇಮಸ್ಥೈರ್ಯವಿಜಯವೀರ್ಯಭಯಾನಂದಾಯುರಾರೋಗ್ಯೈಶ್ವರ್ಯಾದೀನಾಂ ಉತ್ತರೋತ್ತರಭಿವೃದ್ಧಿಪ್ರದಾ ಭೂಯಾತ್ ತತ್ರ ಭವಂತೋ ಮಾಂ ಪ್ರಾರ್ಥಯಂತೋ. ವಿಶೇಷೇಣ ಅದ್ಯ ಆಚರಿತಾಂ ಶ್ರೀ ಪ್ರಸನ್ನ ಮಹಾಗಣಪತಿ ಪ್ರತಿಷ್ಠಾಪನಾ ಮಂಡಲಾಭಿಷೇಕ ಮಹೋತ್ಸವಾಂಗತ್ವೇನ ಪ್ರಾತಃ ಕಾಲೇ ಆಚರಿತ ಸಕಲ.
ಈ ಸಮಯದಲ್ಲಿ ದೇವಸ್ಥಾನದ ವ್ಯವಸ್ಥಾಪಕ ಮತ್ತು ಮುಖಂಡ ಅಂಬರೀಶ್, ಪಟ್ಟಣ ಪಂಚಾಯಿತಿ ಹನ್ನೊಂದನೇ ವಾರ್ಡ್ನ ಸದಸ್ಯ ಕೆ ಎನ್ ಮಂಜುಳಾ, ಮೂರನೇ ವಾರ್ಡ್ ಸದಸ್ಯ ಹಾಗೂ ಉಪಾಧ್ಯಕ್ಷ ವಿಕಾಸ್, GTV ಅರುಣ್, ಕವಿತಾ, ತ್ರಿವೇಣಿ, ಪ್ರಭಾ, ಸುನಿಲ್, ಸಂತೋಷ್, ಅಬ್ದುಲ್, ವರುಣ್, ರಾಮಕೃಷ್ಣಪ್ಪ, ವೆಂಕಟೇಶ್, ಸುನಿಲ್ ರಾಜ್ ಮೋದಿ, ಶ್ರೀರಾಮಪ್ಪ ಮೊದಲಾದವರಿದ್ದರು.